ಎಲ್ಲರಿಗೂ ನಮಸ್ಕಾರಗಳು. ಆರನೆಯ ತರಗತಿ, ಪಾಠ 5, ಮಳೆರಾಯನ ಹುಟ್ಟು. ಪದಗಳರ್ಥ. ಪ್ರಶ್ನೆಗಳು: ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಉತ್ತರ: ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತ್ತು. ಲೋಕವೆಲ್ಲ ಏಕೆ ನಡುಗುತ್ತಿತ್ತು? ಸೂರ್ಯ ಸಮುದ್ರರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದನು. ಅವನ ತಿರುಗಿಗೆ ಲೋಕಗಳೆಲ್ಲ ನಡುಗಿದವು. ಪ್ರಶ್ನೆ ನಂಬರ್ 3, ಸಮುದ್ರರಾಜ ಚೀರತೊಡಗಿದೇಕೆ? ಸೂರ್ಯನ ಕಿರಣಗಳ ಕಾವಿನಿಂದ ಸಮುದ್ರರಾಜ ತತ್ತರಿಸಿ ಹೋದ. ಅವನ ನೋವಿನಿಂದ ಆಹಾ ಎಂದು ಚೀರತೊಡಗಿದ. ಹಬೆಯಾಗಿ ಹೊರಟಿದ್ದು ಏನು? ಸಾರಿ, ಬೆ ಇಲ್ಲ, ಬರೆದಿಲ್ಲ ನನ್ನ ಸ್ಟೂಡೆಂಟ್. ಹಬೆಯಾಗಿ ನೀರು ಹಬೆಯಾಗಿ ಹೊರಟಿತ್ತು. ಓ ಸಾರಿ, ಬೆವರಿನ ನೀರು, ಬೆವರಿನ ನೀರು ಚಿಲ್ಡ್ರನ್. ಇದು ಹಬೆಯಾಗಿ ಹೊರಟಿದ್ದು ಏನು ಅಂದರೆ ಬೆವರಿನ ನೀರು ಹಬೆಯಾಗಿ ಹೊರಟಿತ್ತು. ಸಮುದ್ರರಾಜ ಮೋಡಣ್ಣನಲ್ಲಿ ಏನು ಹೇಳಿದ? ಅವನು ಹೋದಲ್ಲಿಗೆ ಹೋಗು, ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆಮಾಡು ಎಂದು ಹೇಳಿದ. ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು? ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತ್ತು. ಗಿಡ ಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಚಿಲ್ಡ್ರನ್ಸ್, ಇದು ನನ್ನ ಸ್ಟೂಡೆಂಟ್ಸ್ ಪೇರ್ ಬುಕ್ ಬರೆದಿರೋದ್ರಿಂದ ಸ್ವಲ್ಪ ಮಿಸ್ಟೇಕ್ ಇದೆ, ನೀವು ಕರೆಕ್ಟ್ ಮಾಡಿಕೊಡಿ. ಓಕೆ, ನಿಂತನು ಅಂತಿದೆ. ಮೋಡನು ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತ್ತು. ಇದು ನಿಂತಿತ್ತು. ಗಿಡ ಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ? ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಗಾಳಿರಾಯನಿಗೆ, ಗಾಳಿರಾಮ ಸಾರಿ, ಗಾಳಿರಾಯನಿಗೆ ಕೇಳಿಕೊಂಡ. ನದಿ ಹೇಗೆ ಹುಟ್ಟಿತ್ತು? ಮೋಡಣ್ಣನ ಅಳುವಿನ ನೀರು ನದಿಯಾಗಿ ಹುಟ್ಟಿತ್ತು. ಮೋಡಣ್ಣ ಯಾರಿಗೆ ಹೆದರುತ್ತಾನೆ? ಮೋಡಣ್ಣ ಗಾಳಿರಾಯನಿಗೆ ಹೆದರುತ್ತಾನೆ. ಸಮುದ್ರರಾಜ ಯಾರಿಗೆ ಭಯಪಡುತ್ತಾನೆ? ಸಮುದ್ರರಾಜ ಸೂರ್ಯನಿಗೆ ಭಯಪಡುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಭೂದೇವಿಯ ಅಳುವನ್ನು ಕಂಡು ಸೂರ್ಯ ಏನು ಮಾಡಿದ?
ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ? ಭೂದೇವಿಯ ಅಳುವನ್ನು ಸೂರ್ಯ ಕೇಳಿ ಏನೆಂದು ಕೆಳಗೆ ನೋಡಿದ. ಸಮುದ್ರರಾಜನ ಹಾವಳಿ ಅವನಿಗೆ ತಿಳಿಯಿತು. ಸೂರ್ಯ ಅವನ ಮೇಲೆ ಕಿಡಿಕಿಡಿಯಾದ. ಸೂರ್ಯ ಸಮುದ್ರರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದ. ಅವನ ತಿರುಗಿಗೆ ಲೋಕಗಳೆಲ್ಲ ನಡುಗಿದವು. ಸೂರ್ಯನ ಕಿರಣಗಳ ಕಾವಿನಿಂದ ಸಮುದ್ರರಾಜ ತತ್ತರಿಸಿ ಹೋದ. ಸೂರ್ಯ ಭೂದೇವಿಯ ಅಳುವನ್ನು ಕಂಡು ಸೂರ್ಯ ಈ ರೀತಿ ಮಾಡಿದ. ಮೋಡ ಹೇಗೆ ಹುಟ್ಟಿತು? ಚಿಲ್ಡ್ರನ್, ಈ ನಮ್ಮ ಸ್ಟೂಡೆಂಟ್ಸಿಗೆ ಮೋಡ ಯಾವುದು ಮೇಡ ಯಾವುದು ಅಂತ ಬರೆಯೋದೇ ಗೊತ್ತಾಗಿಲ್ಲ. ಮೋಡ ಮೋಡ ಅಂದರೆ ಈ ಥರ ಮೋಡ. ಮೋಡ ಹೇಗೆ ಹುಟ್ಟಿತ್ತು? ಬಿಸಿಲಿನ ತಾಪಕ್ಕೆ ಸಮುದ್ರಾಜನ ಮೈ ಬೆವರಿತ್ತು. ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತ್ತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರತೊಡಗಿತ್ತು. ತುಸು ಹೊತ್ತಿನೊಳಗಾಗಿ ಬೆಟ್ಟಗಳ ಸಾಲಿನಂತೆ ಕಪ್ಪಗೆ ಹೆಪ್ಪು ಕಟ್ಟಿತು. ಈ ರೀತಿಯಾಗಿ ಮೋಡ ಹುಟ್ಟಿತ್ತು. ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು? ಮೋಡನ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡಿದ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತು ಗಿಡಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. ಇದರಿಂದಾಗಿ ಸೂರ್ಯನ ಕೋಪ ಮೋಡದತ್ತ ತಿರುಗಿತು. ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತ್ತು? ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ ಎಂಬ ಹಾಡು ಹುಟ್ಟಿಕೊಂಡಿತ್ತು. ಗಾಳಿ ಮೋಡನನ್ನು ಎಲ್ಲೆಲ್ಲಿ ಓಡಾಡಿಸಿದ? ಗಾಳಿರಾಯ ಮೋಡನನ್ನು ಬೆನ್ನಟ್ಟಿದ್ದ. ಮೋಡನ್ನ ಚಿಲ್ಡ್ರನ್, ನೀವು ಕರೆಕ್ಟಾಗಿ ಮೋಡನ್ನ ಅಂತ ಬರೀರಿ. ಮೋಡನ್ನ ಸತ್ತೇನೆಪ್ಪ ಎಂದು ಕಾಲಿಗೆ ಬುದ್ಧಿ ಹೇಳಿದ. ಗಾಳಿರಾಯನ ಕೈಯಿಂದ ತಪ್ಪಿಸಿಕೊಳ್ಳೋಣ ಎಂದು ಮೈ ಹಗುರು ಮಾಡಿಕೊಂಡ ಓಡಿದ. ಗಾಳಿರಾಯ ಮೋಡನನ್ನು ಆ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಅಯ್ಯಯ್ಯೋ ಎಂದು ಮೋಡನ ಅಳುತ್ತ ದಮ್ಮಯ್ಯ ಗುಡ್ಡ ಹಾಕಿದ. ಕೇಳುವರ್ಯಾರು? ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರಿತು. ಬಿಡಬೇಕಲ್ಲ, ಗಾಳಿರಾಯ ಬಿಡಲೇ ಇಲ್ಲ. ಮೋಡನನ್ನು ಹಿಂಬಾಲಿಸಿದ. ಹೆಮ್ಮರಗಳು ಎತ್ತರವಾಗಿ ಬೆಳೆದು ಆಕಾಶವನ್ನು ಮುತ್ತಿಡುತ್ತಾ ಎದುರಿಗೆ ನಿಂತಿದ್ದ ಮೋಡನ ಕಕ್ಕಾಬಿಕ್ಕಿಯಾದ. ಹಾಳು ಮರಗಳು ಎಂದು ಕೊಣಗಿದ, ರೇಗಿದ. ಗಾಳಿರಾಯ ಅಲ್ಲಿಗೂ ಬಂದು ಮೋಡನನ್ನು ಮರಗಳ ಮೇಲೆ ನೂಕಿಬಿಟ್ಟ. ಈ ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮಗು ನೋಡು, ಸೂರ್ಯ ನನಗೆ ಹಗೆ ಮಾಡುತ್ತಿದ್ದಾನೆ. ಯಾರು ಹೇಳಿದರು? ಸಮುದ್ರರಾಜ. ಯಾರಿಗೆ? ಮೋಡನನಿಗೆ. ಆನೆಂದು ಮುಂದೆ ಆಡೆ ಯಾರು ಹೇಳಿದರು? ಸೂರ್ಯ. ಯಾರಿಗೆ ಹೇಳಿದ್ರು? ತಾನೇ ಅಂದುಕೊಂಡ. ಸ್ನೇಹಿತರೆ, ನೀವು ಕನ್ನಡ ಟೆಕ್ಸ್ಟ್ ಬುಕ್ ಇಟ್ಕೊಂಡು ಕ್ವಶನ್ ನೋಡಿ ಕರೆಕ್ಟಾಗಿ ಆನ್ಸರ್ ಟೆಕ್ಸ್ಟ್ ಬುಕ್ಕಲ್ಲೇ ಆನ್ಸರ್ ಇದೆ, ಅಲ್ಲೇ ಮಾರ್ಕ್ ಮಾಡಿಕೊಂಡು ಆನ್ಸರ್ ನೀಟಾಗಿ ಬರೀರಿ, ರಾಂಗ್ ಬರಿಬೇಡಿ. ದುರಳರಿಬ್ಬರನ್ನು ನೋಡಿಕೋ, ಯಾಕಂದರೆ ಇದು ನಾನು ಸ್ಟೂಡೆಂಟ್ಸ್ ಬರೆದಿರೋ ಬುಕ್ ಆಗಿರೋದ್ರಿಂದ ಸ್ವಲ್ಪ ರಾಂಗ್ ಇದೆ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಯಾರಾದರೂ ತಪ್ಪರಿಬೇಡಿ. ಯಾರು ಹೇಳಿದರು? ಸೂರ್ಯ. ಯಾರಿಗೆ ಹೇಳಿದರು? ಗಾಳಿರಾಯನಿಗೆ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಸೂರ್ಯ ಬೆಂಕಿಯ ಮುದ್ದೆ, ಸೂರ್ಯ ಕಿರಣಗಳ ಬಿಸಿಲು.
ಬಿಸಿಲಿನ ತಾಪಕ್ಕೆ ಸಮುದ್ರರಾಜನ ಮೈ ಬೆವರಿತು. ಇನ್ನು ಕರೆಕ್ಟಾಗಿ ಆನ್ಸರ್ ಬರ್ಕೋರಿ ಚಿಲ್ಡ್ರನ್. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಾಗಿ ಗಿಡ ಮರಗಳು ಬಾಡಿ ಮುದುಡಿದವು. ಗಾಳಿರಾಯ ಮೋಡನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಹೊಳೆಯಾಗಿ ಹರಿಯಿತು. ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಗೊಳೋ ಎಂದು ಅಳು, ಬಿಕ್ಕಿ ಬಿಕ್ಕಿ ಒಂದೇ ಸುಮ್ಮನೆ ಅಳುವುದು, ಕಿಡಿಕಿಡಿಯಾಗು, ಸಿಟ್ಟಾಗಿ ಕೆಂಡದಂತಾಗು, ದಗದಗ ಉರಿ, ಪ್ರಖರ ಜ್ವಾಲೆ ಬೆಂಕಿ, ತಿರ್ರನೆ ತಿರುಗು, ಒಂದೇ ಸುತ್ತು ಜೋರಾಗಿ ತಿರುಗು, ತತ್ತರಿಸಿ ಹೋಗು, ಚದುರಿ ಹೋಗು, ಕುದಿದು ಹೋಗು, ಬೆವರಿ ಹೋಯಿತು, ನೋವಿನಿಂದ ಚೀರು, ಸಂಕಟದಿಂದ ಚೀರು, ಕಟಕಟ ಹಲ್ಲು ಕೊಡಿ, ಸಿಟ್ಟಾಗಿ ಹಲ್ಲು ಕೀರುವುದು, ಆಕಾಶಕ್ಕೆ ನಗೆ, ಜೋರಾಗಿ ಬಾನೆತ್ತರಿಗೆ ಜಿಗಿಯುವುದು, ದಮ್ಮಯ್ಯ ಗುಡ್ಡ ಹಾಕು, ಅಂಗಲಾಚು, ಕಕ್ಕಾಬಿಕ್ಕಿ ಹಾಕು, ದಿಕ್ಕಾಪಾಲು, ನೂಕಿ ಬಿಡು, ದುಗಿಸಿ ಬಿಡು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಪ್ರವಾಹ, ಮಳೆ ಹೆಚ್ಚಾದಾಗ ಪ್ರವಾಹ ಬರುವುದು. ಹಾವಳಿ, ನದಿ ತೀರದ ಪ್ರದೇಶಗಳು ಪ್ರವಾಹದ ಹಾವಳಿಯಿಂದ ತತ್ತರಿಸುತ್ತವೆ. ಕಾಂತಿ, ಮನುಷ್ಯ ವಿಚಲಿತನಾದರೆ ಮುಖದ ಕಾಂತಿ ಕಡಿಮೆಯಾಗುತ್ತದೆ. ವಿಚಿತ್ರ, ಭೂಕಂಪವಾದರೆ ವಿಚಿತ್ರ ಸನ್ನಿವೇಶಗಳು ಎದುರಾಗುತ್ತವೆ. ಹಿಂಬಾಲಿಸು, ನಾವು ಜೀವನದಲ್ಲಿ ಮಹಾತ್ಮರು ಹಾಕಿಕೊಟ್ಟ ಒಳ್ಳೆಯ ಮಾರ್ಗಗಳನ್ನು ಹಿಂಬಾಲಿಸಬೇಕು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ಒತ್ತಕ್ಷರ ಮಿಸ್ಟೇಕ್ ಇದ್ದರೆ ನೀವು ಕರೆಕ್ಟಾಗಿ ಬರೆಯಿರಿ. ಯಾಕಂದರೆ ಇದು ನನ್ನ ಸ್ಟೂಡೆಂಟ್ಸ್ಗಳು ಬರೆದಿರುವ ನೋಟ್ಸ್ ಆಗಿರೋದ್ರಿಂದ ಸ್ವಲ್ಪ ಅಲ್ಲೆಲ್ಲ ಮಿಸ್ಟೇಕ್ ಇದೆ. ಆದರೆ ಕರೆಕ್ಟ್ ಪ್ರಶ್ನೆ ಮತ್ತು ಆನ್ಸರ್ ಟೆಕ್ಸ್ಟ್ ಬುಕ್ಕಲ್ಲೇ ಇರತ್ತೆ. ಅದು ನೋಡಿಕೊಂಡು ನೀವು ಈ ಆನ್ಸರ್ ಎಲ್ಲ ಕರೆಕ್ಟ್ ಇದೆ, ಪ್ರತಿಯೊಂದು ಉತ್ತರಗಳು ಕೂಡ ಕರೆಕ್ಟ್ ಇದೆ, ಆ ಉತ್ತರಗಳನ್ನು ಬರೆಯಿರಿ. Thank you. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.